ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತೇನು ತೋರ್ಸೋಕೆ ಹೋಗ್ತಿದ್ದೀನಿ ಅಂದರೆ, ಇವತ್ತು ನರೇಗಾ ಅಂದರೆ ಉದ್ಯೋಗ ಖಾತ್ರಿ ಯೋಜನೆ ಅಡೀಲಿ ಒಂದು ವರ್ಕ್ ಅಪ್ರೂವಲ್ ಆಗಿತ್ತು. ಅದು ನಮ್ಮ ಊರಿನ ನಿಯರ್ ಬೈ ಇತ್ತು. ಅದನ್ನು ಮಾಡಿಸೋಣ ಅಂತ ಹೇಳಿ ಮಾಡಿಸ್ತಾ ಇದ್ದೆ. JCB ಅವರು ಜಾರ್ಖಂಡ್ ಅಂತೆ. ಅವ್ರ ವರ್ಕ್ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡ್ತಿದ್ರು, ಕ್ಲೀನಾಗಿ ಮಾಡ್ತಾಯಿದ್ರು. ಅದಕ್ಕೆ ಬಂದೆ ಅದೊಂದು ವಿಡಿಯೋ ಮಾಡಿ ಹಾಕೋಣ ಅಂತ ಒಂದು ಯೂಟ್ಯೂಬಿಗೆ. ಹಾಗೆ ಎಲ್ಲ ವಿಡಿಯೋ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಸ್ಟ್ರೈಟಾಗಿ ತೆಗೆದಿದ್ರು ತುಂಬಾ. ಅದಕ್ಕೂ ಬಿಫೋರ್ ನಮಗೆ ತುಂಬಾ ಕೆಲಸ ಮಾಡಿಕೊಟ್ಟಿದ್ದಾರೆ, ಕಮ್ಯುನಿಟಿ ವರ್ಕಿಗೆ ತುಂಬ ಕೆಲಸ ಮಾಡಿಕೊಟ್ಟಿದ್ದಾರೆ, ಒಳ್ಳೆ ಜನ. ಬಟ್ ಏನಾಗಿಬಿಟ್ಟಿದೆ ಅಂದರೆ ಅವರಿಗೆ ಲ್ಯಾಂಗ್ವೇಜ್ ತೊಂದರೆ. ಬಂದು 5 ವರ್ಷ ಆಗಿದೆ ಅವರು, ಇನ್ನೂ ಕೂಡ ಕನ್ನಡ ಕಲ್ತಿಲ್ಲ.
A side, A side.
ನೋಡೋಣ ಅಂತ ಹೇಳಿ ನಾನು ಬಂದೆ, ಸ್ವಲ್ಪ ಹಾಗೆ ಕನ್ನಡ ಕಲ್ಸೋಣ ಅಂತ. ಅವರು ತುಂಬ ನಗಾಡ್ತಿದ್ರು, ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಮಾತಾಡಿಸ್ತೀನಿ, ಅವ್ರು ಏನಂತಾರೆ ನೋಡೋಣ. ಕೂಡ ತುಂಬ ಜೋಪಾನವಾಗಿ ತೆಗಿತಾಯಿದ್ರು. ನೋಡೋಣ ಬನ್ನಿ, ಅವ್ರನ್ನ ಮಾತಾಡಿಸ್ತೀನಿ. ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅವರು ಸ್ಟಾರ್ಟಿಂಗ್ ಬಂದಾಗ ನೀವು ನಮ್ಮ ತಮ್ಮನ ಥರ ಅಂತ ಹೇಳ್ತಾಯಿದ್ರು. ತುಂಬ ವರ್ಷದ ಪರಿಚಯ, ಒಂದು 3 ಇಯರ್ ಆಯ್ತು ಅಂತ ಕಾಣಿಸುತ್ತೆ ಆವಾಗಿಂದ ಪರಿಚಯ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಇವ್ರದ್ದೊಂದು ವಿಡಿಯೋ ಇರಲಿ ಅಂತ ಹೇಳಿಬಿಟ್ಟು ಯೂಟ್ಯೂಬ್ ಲಾಕಿಗೆ ಹಾಕೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೆ. ಸ್ವಲ್ಪ ಸ್ವಲ್ಪ ಬರುತ್ತೆ ನೋಡಿ, ಕನ್ನಡ ಮಾತಾಡಿಸ್ತೀನಿ.
ನಮ್ ಕನ್ನಡ ಕಲ್ತ್ಕೊಳ್ಬೇಕು ನೀವು. ಕಲಿಯಲ್ವಾ? ಕಲಿಯಲ್ಲ ಯಾಕೆ? <laughs> ಯಾಕೆ ಕಲಿಯಲ್ಲ? ಮೇರಾ ಕನ್ನಡ ಈಸಿ है ना भैया?
कनाडा इजी है।
हाँ, तुम्हारा ಹಿಂದಿ ಮೇರಾ को मालूम नहीं और थोड़ा थोड़ा. ಅದಕ್ಕೆ ನೀವು ಕನ್ನಡ ಕಲ್ತ್ಕೊಂಡ್ರೆ
मालूम करना पड़ेगा।
ಹಾ
मालूम करना पड़ेगा कन्नड़ा।
ಮಾಲೂಮ್ ಹೋನಾ ಕನ್ನಡ, ಬಟ್ ರಿಪೀಟ್ ಮಾತಾಡಕ್ ಬರಲ್ಲ ಅಲ್ವಾ? ನೀ ತೋಡ ತೋಡ
थोड़ा थोड़ा मालूम है, ज़्यादा ज़्यादा नहीं।
ಜಾದ ನೈ.
ಎಷ್ಟು ವರ್ಷ ಆಯ್ತು ಇಲ್ಲಿಂದ ಬಂದು? ಇಯರ್ ಭಯ
हाँ,
ಕರ್ನಾಟಕ ಮೇ
कितना साल हुआ?
ಕಿತ್ನಾ ಸಾಲ್ ಹೋ ಗಯಿ?
हो गया 4-5 साल।
5 ಸಾಲ್, 5 ಇಯರ್.
5 ईयर।
5 ವರ್ಷ ಆಯ್ತು ಅಂತ ಹೇಳ್ತಿದ್ದೀರಾ, ಮತ್ತು ಕನ್ನಡ ಬರಲ್ಲ ಅಂದ್ರೆ ಏನ್ ಕತೆ? <laughs> ಹಾ, ನಮ್ಗೆಲ್ಲ ಕಷ್ಟ ಆಗ್ತದೆ ಹಿಂದಿ ಮಾತಾಡಕ್ಕೆ ಅಲ್ವಾ? ಅದಕ್ಕೋಸ್ಕರ ನೀವು ಹಿಂದಿ ಕಲ್ತ್ಕೊಳ್ಬೇಕು.
अरे तो कन्नड़ा जानना है,
ಏನು ಹೇಳಿದ್ರು ನನಗಂತೂ ಅರ್ಥ ಆಗಲಿಲ್ಲ.
ಕನ್ನಡ.
आसान है कन्नड़ा।
ಹಾ, ಮತ್ ನಿಮಗೆ ಹೇಳುವಾಗ ಗೊತ್ತಾಗಲ್ಲ ನಮ್ಗೆ ಏನ್ ಹೇಳ್ಬೇಕು ಅಂತ, ನಿಮಗೆ ಅರ್ಥನೂ ಆಗಲ್ಲ.
Sad.
ಕಾನ.
1 मिनट।
ಹಾ, ನೀವು ನಮ್ ಜೊತೆನೇ ಇದ್ರೆ ಕನ್ನಡ ಕಲಿಸ್ತೀನಿ ನಾನು. ಒಂದ್ ಮಂತಲ್ಲಿ ಭಯ, ಒಂದ್ ಮಂತಲ್ಲಿ ಕನ್ನಡ ಕಲಿಸ್ತೀನಿ.
मोबाइल से सीखना होगा, मोबाइल से, मोबाइल से सीखना होगा, मोबाइल से।
ಹಾ, ಮೊಬೈಲ್ಸೇ
ಇದೂ ಅರ್ಥ ಆಗಲಿಲ್ಲ.
ಕನ್ನಡದವ್ರ ಜೊತೆ ಮಾತಾಡ್ತಿದ್ರೆ ಕನ್ನಡ ಬರುತ್ತೆ ಆಟೋಮೆಟಿಕ್ ಆಗಿ ಅಲ್ವಾ? ನೀವು ಹಿಂದಿನೇ ಮಾತಾಡ್ತಿರ್ತೀರಲ್ಲ, ಅದಕ್ಕೋಸ್ಕರ ಕನ್ನಡ ಬರಲ್ಲ.
लो
ನೀವು ಜಾಸ್ತಿ ಕನ್ನಡ ಪ್ರಾಕ್ಟೀಸ್ ಮಾಡಿದ್ರೆ
मारेगा, रात रात को मारेगा
ರಾತ್ ರಾತ್ <laughs> ಮೊಬೈಲ್ ಸೆ.
मोबाइल। भूल जाता हूँ रे,
हाँ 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 हाँ, वो आदमी, ये आदमी,
ये अकेला हूँ,
हाँ, वो तुम्हारा साहूकार
शोकर नहीं रहता, अलग अलग रूम।
हाँ, अलग रूम है, वो आदमी है।
मेरा अलग है,
हाँ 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 हाँ। कितना आदमी रूम से कितना आदमी है?
बस अकेला हूँ। एक।
ಇವರಿಗೆ ಕನ್ನಡ ಕಲ್ಸೋಕೆ ಹೋದರೆ ಮತ್ತೊಮ್ಮೆ ನಾವೇ ಕನ್ನಡ ಕಲಿಬೇಕಾಗ್ತದೆ. ಓಕೆ ಕನ್ನಡ ಹಿಂದಿ ಮಾತಾಡ್ತಾ ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. Thank you. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.